ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಾನಿವತ್ತು ನಿಮಗೆ ವಾರ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಮತ್ತೊಂದು ಸಲ ಸ್ವಾಗತ ಸುಸ್ವಾಗತ. ಇಪ್ಪತ್ತೊಂದು ಏಳು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೇಳು ಏಳು ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಒಂದು ವಾರದ ಭವಿಷ್ಯ. ಈ ವಾರದಲ್ಲಿ ಗ್ರಹ ಸಂಚಾರದ ಆಧಾರದ ಮೇಲೆ, ಚಂದ್ರನ ಸಂಚಾರದ ಆಧಾರದ ಮೇಲೆ ನಿಮ್ಮ ಮೇಲೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ವಾರ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಎಲ್ಲರೂ ಸಹ ವಿಡಿಯೋವನ್ನು ಈ ರೀತಿ ಲೈಕ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಗಂಟೆ ಥರ ಇದೆ ಅದನ್ನು ಒತ್ತಿ. ಯಾಕೆಂದರೆ ನೀವು ನೋಟಿಫಿಕೇಷನ್ ಬೆಲ್ ಒತ್ತಿಲ್ಲ ಅಂದರೆ ನಾನು ಮಾಡುವಂತಹ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪೋದಿಲ್ಲ. ಅದಕ್ಕೆ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಒತ್ತಿ. ಕೆಳಗಡೆ ಶೇರ್ ಬಟನ್ ಅಂತ ಇದೆ, ನೀವು ನಿಮ್ಮ ಸ್ನೇಹಿತರಿಗೆ ಜ್ಯೋತಿಷ್ಯದ ವಿಚಾರಗಳನ್ನು ಅವರು ತಿಳ್ಕೋಬೇಕು ಅಂತ ನಿಮಗೆ ಅವ್ರಿಗೆ ಸಹಾಯ ಮಾಡುವಂತಹ ದೊಡ್ಡ ಮನಸ್ಸನ್ನು ಇಟ್ಟುಕೊಂಡು ನೀವೆಲ್ಲರೂ ಸಹ ವಿಡಿಯೋನ ಶೇರ್ ಮಾಡಿ. ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಅಥವಾ ನೀವೆಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಇರ್ತೀರಿ, ಅಲ್ಲೆಲ್ಲ ಈ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋ ಆಗಿರೋದ್ರಿಂದ ನೀವೆಲ್ಲೆಲ್ಲ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ನೀವು ಈ ವಿಷಯವನ್ನು ತಿಳ್ಕೊಳ್ಳೋಕ್ಕೆ ಅವಕಾಶವನ್ನು ನೀವು ಮಾಡಿಕೊಡಿ. ಈಗ ಮೊದಲನೇ ರಾಶಿ, ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿಯೇ ಮೇಷರಾಶಿ. ಯಾರ್ಯಾರು ಮೇಷರಾಶಿಯಲ್ಲಿ ಜನಿಸಿದಿರಿ ಅವ್ರಿಗೆ ಈ ವಾರ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೇಷರಾಶಿಯ ಜಾತಕದವರಿಗೆ ಸ್ವಲ್ಪ ಈ ವಾರ ಅಷ್ಟೊಂದು ಚೆನ್ನಾಗಿಲ್ಲ. ಯಾಕೆಂದರೆ ಜೀವನದಲ್ಲಿ ನೋಡಿ, ರಾತ್ರಿ ಹಗಲು ಅಲ್ವಾ, ಕಷ್ಟ ಸುಖ ಹೀಗೆ ಎರಡೂ ಸಹ ಜೀವನದಲ್ಲಿ ಇದ್ದೇ ಇರುತ್ತೆ. ಆದ್ದರಿಂದ ಈ ವಾರದಲ್ಲಿ ಸ್ವಲ್ಪ ನೀವು ಎಚ್ಚರಿಕೆಯನ್ನು ವಹಿಸಬೇಕು. ಏನೋ ಒಂಥರ ಸೋಂಬೇರಿತನ, ಗಾಯಗಳಾಗುವಂಥದ್ದು, ಅಪಘಾತಗಳಾಗುವಂತಹ ಸಂಭವ, ಕಣ್ಣುಗಳ ತೊಂದರೆಗಳಾಗುವಂತಹ ಲಕ್ಷಣಗಳಿದೆ. ಅದಕ್ಕೆ ನೀವು ಡ್ರೈವರ್ಸ್ ಯಾರು ವಾಹನವನ್ನು ಚಾಲನೆ ಮಾಡ್ತೀರಿ ಅವರು ಎಚ್ಚರವನ್ನು ವಹಿಸಿ ನಿಮ್ಮ ವಾಹನವನ್ನು ನೀವು ಏನು ಮಾಡಬೇಕು, ಡ್ರೈವಿಂಗ್ನ ಮಾಡಬೇಕು. ಎಲ್ಲ ನನಗೆ ವಾಹನ ಬ ಡ್ರೈವಿಂಗ್ ತುಂಬ ಬರುತ್ತೆ ಅಂತೇಳಿ ನೀವು ಹೇಗಂದ್ರೆ ಹಾಗೆ ವಾಹನ ಚಾಲನೆ ಮಾಡಬಾರ್ದು. ಮೈಯೆಲ್ಲ ಎಚ್ಚರಿಕೆಯನ್ನು ವಹಿಸಬೇಕು. ಓಡಾಡಬೇಕಾದ್ರೆ ನಡೆದಾಡಬೇಕಾದ್ರೆ ಬೀಳಬಾರ್ದಲ್ವ, ಗಾಯಗಳಾಗಬಾರ್ದು ಅಂದರೆ ನೀವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ.
ಮೇಷರಾಶಿಯವರು. ಈಗ ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯೇ vrushaba ರಾಶಿ. ಯಾರ್ಯಾರು vrushaba ರಾಶಿಯಲ್ಲಿ ಜನಿಸಿದಿರಿ ಅವರಿಗೆ ವಿವಾಹ ಆಗದೇ ಇರುವಂತಹ ಅವಿವಾಹಿತರಿಗೆ ವಿವಾಹ ಆಗುವಂತಹ ಭಾಗ್ಯ. ನೋಡಿ, ಭಾಗ್ಯ ಅನ್ನೋದು ನಿಮಗೆ ಬರುತ್ತೆ. ಹಣ್ಣು ನಿಮ್ಮ ಮುಂದೆ ತಗೊಬಂದು ಬರುತ್ತೆ. ಆ ಹಣ್ಣು ತಿನ್ಬೇಕಾದ್ರೆ ಏನಿರಬೇಕು? ನಿಮಗೆ ಯೋಗ, ನಿಮ್ಮ ಜಾತಕವನ್ನು ಅದಕ್ಕೆ ಸ್ಪೆಷಲ್ಲಾಗಿ ವಿಮರ್ಶನೆ ಮಾಡಬೇಕಾಗುತ್ತೆ. ನಿಮ್ಮ ಜಾತಕದಲ್ಲಿ ಏನಾದರೂ ಅಡೆತಡೆಗಳಿದ್ದರೆ ಆ ಭಾಗ್ಯ ಆಗಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಇರ್ತೀರ, ಅಯ್ಯೋ ನಮ್ಮ ಗಂಡುಗಳು ಬರ್ತಾ ಇದೆ ಗುರುಗಳೇ, ಆದರೆ ಯಾವುದು ಸೆಟ್ ಆಗ್ತಾ ಇಲ್ಲ, ನೋಡೋಕ್ಕೆ ತುಂಬ ಸುಂದರವಾಗಿದ್ದಾರೆ ನಮ್ಮ ಮಗಳು ಅಂತ ನೀವು ತಾಯಿ ತಂದೆ ಯೋಚನೆ ಮಾಡ್ತೀರಿ. ಪಕ್ಕದ ಮನೆ ಅಥವಾ ನಮ್ಮ ನೆಂಟರು ಹುಡುಗಿ ಕಪ್ಪಗಿದ್ರೂ ಎಷ್ಟು ಅನುಕೂಲವಾಗಿ ಬೇಗ ಮದುವೆ ಆಗೋಯಿತು. ಈಗ ಗಂಡಸರು ಸಹ ಅಷ್ಟು ಅನೇಕ ಹುಡುಗರು ಇರ್ತೀರಿ, ಆ ಎಲ್ಲ ಕಡೆ ಹುಡುಕಿ ಹುಡುಕಿ ಇಡ್ತೀರಿ, ಆದರೆ ಹೆಣ್ಣು ಸೆಟ್ ಆಗ್ತಿರಲ್ಲ. ಅದಕ್ಕೆಲ್ಲ ನಿಮ್ಮ ಜಾತಕವನ್ನು ನೀವು ತೋರಿಸಿದಾಗ ನನಗೆ ನಿಮ್ಮ date of birth, time of birth, place of birth ಇದು ಮೂರು ಕೊಟ್ಟಾಗ ಜಾತಕ ವಿಮರ್ಶನೆ ಮಾಡಿ ಅದಕ್ಕೆ ಸರಿಯಾದ ಪರಿಹಾರವನ್ನು ಸಹ ಮಾಡ್ಬೋದು. ಈಗ ಭಾಗ್ಯ ಅನ್ನುವಂಥದ್ದು ನಿಮಗೆ ಈ ವಾರದಲ್ಲಿ ಬರುತ್ತೆ. ಸ್ನೇಹಿತರ ಭೇಟಿ, ಯಾರ್ಯಾರು ಮದ್ಯ ವ್ಯಾಪಾರಸ್ಥರಿದ್ದೀರಿ, ದ್ರವ್ಯ ವ್ಯಾಪಾರಗಳನ್ನು ಮಾಡ್ತಾ ಇದ್ದೀರಿ, ಅವರಿಗೆ ಎಲ್ಲ ವಿಶೇಷವಾದಂತಹ ಲಾಭ ಆಗುವಂಥದ್ದು. ನಿಮಗೆ ಉತ್ತಮವಾದ ಆರೋಗ್ಯ ಈ ವಾರದಲ್ಲಿ ಬರುತ್ತೆ. vrushaba ರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ. ರಾಶಿ ಚಕ್ರದಲ್ಲಿ ಮೂರನೇ ರಾಶಿಯೇ mithuna ರಾಶಿ. ಯಾರ್ಯಾರು mithuna ರಾಶಿಯಲ್ಲಿ ಜನಿಸಿದಿರಿ ಅವರಿಗೆ ಏನೇನು ಶುಭ? ಆಕಸ್ಮಿಕವಾಗಿ ಉತ್ತಮ ಕೆಲಸಕ್ಕೆ ಬದಲಾವಣೆ. ಸಡನ್ಲಿ ನಿಮಗೆ ಗೊತ್ತೇ ಇರಲ್ಲ, ಒಳ್ಳೆ ಹೈಯರ್ ಪೋಸ್ಟ್ ಸಿಕ್ಕಿರುತ್ತೆ ಅಥವಾ ಪ್ರಮೋಷನ್ ಆಗಿರುತ್ತೆ. ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತೀರಿ, ಇಲ್ಲಿ ಸಂಬಳ ಕಡಿಮೆ ಅಂದಿದ ತಕ್ಷಣ ಏನಾಗುತ್ತೆ, ಬೇರೆ ಕಡೆ ಎಲ್ಲ ಆಫರ್ ಸಿಕ್ಕಿದ ತಕ್ಷಣ ಇಲ್ಲಿಂದ ನೀವೇನು ಮಾಡಿಬಿಡ್ತೀರಿ, ಸಂಬಳ ಎಲ್ಲಿ ಜಾಸ್ತಿ ಬರುತ್ತೋ ಅಲ್ಲಿಗೆ ಹಾರುವಂತಹ ಅಥವಾ ಬೇರೆ ಕಡೆ ವರ್ಗಾವಣೆ ಆಗುವಂತಹ ಲಕ್ಷಣಗಳು. ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಯಶಸ್ವಿಯಾಗುವಂಥದ್ದು, ಉದ್ಯೋಗದಲ್ಲೂ ಯಶಸ್ವಿ ಅಲ್ವಾ. ನೀವೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದರೆ ನಿಮಗೆ ಒಳ್ಳೆಯ ಹೆಸರು ಅನ್ನುವಂಥದ್ದು ಸಿಗುವಂತಹ ಲಕ್ಷಣಗಳಿದೆ. ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕರ್ಕ ರಾಶಿ. ಕರ್ಕ ಆಗಿರ್ಬೋದು, ಕಟಕ ಅಥವಾ karkataka ರಾಶಿ ಅಂತ ನೀವು ತಿಳ್ಕೊಂಡಿದ್ರು, ಇವೆರಡು ಮೂರೂ ಸಹ ಒಂದೇ. ಯಾರ್ಯಾರು ಕಟಕ ರಾಶಿಯಲ್ಲಿ ಜನಿಸಿದಿರಿ, ವಾರದ ಮೊದಲು ಮೂರು ದಿನಗಳು ಸ್ವಲ್ಪ ಪತ್ನಿಯ ಜೊತೆಗೆ ವಾದ ವಿವಾದಗಳಾಗುವಂಥ ಲಕ್ಷಣಗಳು. ಅದಕ್ಕೆ ನೀವೇನು ಮಾಡಬೇಕು, ಎರಡೂ ಬ್ಯಾಲೆನ್ಸ್ ಇಟ್ಕೋಬೇಕು. ಪ್ರೊಫೆಷನ್ ಆ್ಯಂಡ್ ಮನೆ ಎರಡನ್ನೂ ಸಹ, personal life, profession and personal life ಎರಡೂ ಬ್ಯಾಲೆನ್ಸ್ ಮಾಡಿಕೊಂಡು ನಡ್ಕೊಂಡು ಹೋಗಬೇಕಾಗುತ್ತೆ. ವಾರದ ಮೊದಲು ಮೂರು ದಿನಗಳು ಸ್ವಲ್ಪ ಅಜೀರ್ಣ ಆಗುವಂಥದ್ದು, ಅನಾರೋಗ್ಯ ಆಗುವಂಥದ್ದು, ಪೈಲ್ಸ್ ತೊಂದರೆಗಳಾಗುವಂಥದ್ದು ಅಲ್ವಾ. ಅಜೀರ್ಣ ಆಗುತ್ತದೆ ಅಂದರೆ ಏನರ್ಥ, ಎಣ್ಣೆ ಜಾಸ್ತಿಯನ್ನು ತಿನ್ನಬೇಡಿ. ಹೊರಗಡೆ ಮನೇಲಿ ಎಷ್ಟೋ ಜನ ನೋಡ್ತಾ ಇದ್ದೀನಿ ಬೆಂಗಳೂರು ಸಿಟಿನಲ್ಲಿ, ಮನೆಗಳಲ್ಲಿ ಅಡುಗೆನೇ ಮಾಡ್ಕೊಳ್ಳಲ್ಲ, ಬರೀ ಹೊರಗಡೆ ಊಟನೇ ಮಾಡುವಂಥದ್ದು, ಹೋಟ್ಲಲ್ಲಿ ತಿನ್ನುವಂಥದ್ದು.
ಚಾಟ್ಸ್ ಅಂತ ತಿನ್ನೋವಂಥದ್ದು. ಸಾಯಂಕಾಲ ಆಗಿದ ತಕ್ಷಣ ನೋಡಿದ್ರೆ ಸಾಕು, ಹೊರಗಡೆ ಚಾಟ್ಸ್ ಹತ್ರನೇ ಇರ್ತೀರಿ. ಸಮೋಸ ತಿನ್ನಿ, ನಾವೆಲ್ಲ ತಿನ್ನಬೇಡಿ ಅಂತ ಹೇಳ್ತಿಲ್ಲ, ಪಾನಿಪುರಿ ತಿಂತಾ ಕೂತ್ಕೊಳ್ಳೋದು, ಈ ಥರ ಸಮೋಸ ತಿಂತಾ ಇರೋದು. ಅವಾಗ ಏನಾಗುತ್ತೆ, ಆರೋಗ್ಯದ ಕಡೆಯೂ ನೀವು ಗಮನ ಇಡಿ. ನೀವು ರುಚಿಯಾಗಿರೋ ಆಹಾರ ತಿನ್ನಬೇಡಿ. ಏನಪ್ಪ ಗುರುಗಳು ನಾವೇನು ಒಳ್ಳೆ ರುಚಿಯಾಗಿರೋ ಆಹಾರ ತಿನ್ನಬಾರ್ದು ಅಂತ ಹೇಳ್ತಿದ್ದಾರೆ ಅಂತಲ್ಲ, ಸ್ವಲ್ಪ ಎಚ್ಚರಿಕೆಯನ್ನು, ಆಹಾರದಲ್ಲಿ ಶುದ್ಧತೆಯನ್ನು ನೋಡಿ ನೀವು ಆಹಾರವನ್ನು ಸೇವನೆ ಮಾಡಬೇಕಾಗುತ್ತೆ. ಆ ಕಟಕ ರಾಶಿಯ ಕೊನೆ ನಾಲ್ಕು ದಿನಗಳು ನಿಮಗೆ ಅಧಿಕಾರ ಪಡೆಯುವ ಯೋಗ, ವ್ಯಾಪಾರದಲ್ಲಿ ಯಶಸ್ವಿಯನ್ನು ಸಾಧಿಸ್ತೀರಿ. ರಾಶಿ ಚಕ್ರದಲ್ಲಿ ಐದನೇ ರಾಶಿಯೇ ಸಿಂಹರಾಶಿ. ಸಿಂಹರಾಶಿಯವರ ಜಾತಕದಲ್ಲಿ ಕೋಪ, ಸಡನ್ನಾಗಿ ಕೋಪ ಬರುವಂಥದ್ದು. ಕೋಪ ಬಂದಾಗ ಏನಾಗುತ್ತೆ, ಮನೆಗಳಲ್ಲಿ ಕಲಹಗಳಾಗುತ್ತೆ ಎಲ್ಲೋದ್ರೂ ಅಲ್ವಾ. ಅದಕ್ಕೆ ನಿಮ್ಮ ಕೋಪನ ಏನು ಮಾಡಬೇಕು, ಕಂಟ್ರೋಲ್ ಮಾಡ್ಕೋಬೇಕು. ಆತಂಕ ಹೆಚ್ಚಾಗುವಂಥದ್ದು, ಪತ್ನಿಯ ಜೊತೆಗೆ ವಾದ ವಿವಾದಗಳಾಗುವಂಥದ್ದು ಸಿಂಹರಾಶಿಯವರಿಗೆ. ನೀವು ಅಕಸ್ಮಾತ್ ಸ್ತ್ರೀ ಆಗಿದ್ದರೆ ನಿಮ್ಮ ಪತಿಯ ಜೊತೆಗೆ ವಾದ ವಿವಾದಗಳಾಗುವಂಥದ್ದು, ಎಚ್ಚರಿಕೆಯನ್ನು ವಹಿಸಿ. ಇವೆಲ್ಲ ಡೊಮೆಸ್ಟಿಕ್ ವೈಲೆನ್ಸ್ ಅದು ಇದು ಕೇಸೇನ ಆಗೋದ್ರೆ ಏನಾಗುತ್ತೆ, ಸೆರೆವಾಸ. ಯಾರಿಗೆ ಕೋರ್ಟ್ ಕೇಸ್ಗಳು ನಡೀತಾ ಇದೆಯೋ ಅವ್ರಿಗೆಲ್ಲ ಇದು ಫೈನಲ್ ಈ ವಾರದಲ್ಲಿದ್ದರೆ ಡಿಸಿಷನ್ ಸೆರೆವಾಸ ಆಗುವಂತಹ ಲಕ್ಷಣಗಳು. ಅದಕ್ಕೆ ಸಿಂಹರಾಶಿಯವರು ಈ ವಾರ ನಿಮ್ಮ ಬಗ್ಗೆ ನೀವು ಎಚ್ಚರಿಕೆಯನ್ನು ವಹಿಸಬೇಕು. ರಾಶಿ ಚಕ್ರದಲ್ಲಿ ಆರನೇ ರಾಶಿಯೇ kanya ರಾಶಿ. kanya ರಾಶಿಯವರಿಗೆ ವಾರದ ಮೊದಲು ನಾಲ್ಕು ದಿನಗಳು ತುಂಬ ಫಸ್ಟ್ ಕ್ಲಾಸ್ ಆಗಿದೆ. ಮಾನಸಿಕವಾಗಿ ಸಂತೋಷವಾಗಿರ್ತೀರಿ. ಪತ್ನಿ ಕಡೆಯಿಂದ ನಿಮಗೆ ಧನಲಾಭ ಆಗುವಂಥದ್ದು. ನೀವು ಸ್ತ್ರೀ ಆಗಿದ್ದರೆ ನಿಮ್ಮ ಪತಿಯಿಂದ ಧನಲಾಭ ಆಗ್ಬೋದು, ಅಥವಾ ನಿಮ್ಮ ಪತಿಯ ಕಡೆಯವರಿಂದ ನಿಮಗೇನಾದರೂ ಒಂದು ಧನ ಬರುವಂತಹ ಯೋಗಗಳು ಲಕ್ಷಣಗಳಿದೆ. ಗೌರವ ಹೆಚ್ಚಾಗುವಂಥದ್ದು. ಕೊನೆ ಮೂರು ದಿನಗಳು ಸ್ವಲ್ಪ ಅನಾರೋಗ್ಯ ಆಗುವಂಥದ್ದು, ಅಜೀರ್ಣ ಆಗುವಂಥದ್ದು, ಶ್ವಾಸ ನೋ ನಾಳಕ್ಕೆ ಸಂಬಂಧಪಟ್ಟಂಥ ಸ್ವಲ್ಪ ರೋಗಗಳು ಬರುವಂತಹ ಲಕ್ಷಣಗಳಿದೆ. ಎಚ್ಚರ. ಆಹಾರ ಶುದ್ಧ. ಇವತ್ತೇನಾಗಿದೆ, ಎಲ್ಲ ಆಹಾರದಲ್ಲೂ ಕೆಮಿಕಲ್ಸ್. ಅದಕ್ಕೆ ಆಹಾರ ತುಂಬ ವೆರೈಟಿ ವೆರೈಟಿ ದೇಶ ವಿದೇಶಗಳ ಆಹಾರವನ್ನು ರುಚಿ ರುಚಿಯಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆದರೆ ದಿನಸಿ ನಾವೇನು ಆಹಾರವನ್ನು ಸೇವನೆ ಮಾಡ್ತೀವಿ ಅದರಲ್ಲಿ ಶಕ್ತಿ ಅನ್ನೋದೇ ಇಲ್ಲ. ಎಚ್ಚರ. ಆಹಾರವನ್ನು ಸೇವನೆ ಮಾಡ್ಬೇಕಾದ್ರೆ ಎಲ್ಲಂದ್ರಲ್ಲೇ ಹೊರಗಡೆ ತಿನ್ನೋದ್ರಲ್ಲಿ ಎಚ್ಚರವನ್ನು, ಶುದ್ಧತೆಯನ್ನು ನೋಡಿ ಸೇವನೆ ಮಾಡಿ.
ರಾಶಿ ಚಕ್ರದಲ್ಲಿ ಏಳನೇ ರಾಶಿಯೇ tula ರಾಶಿ. tula ರಾಶಿಯವರಿಗೆ ಸ್ವಲ್ಪ ಈ ವಾರದಲ್ಲಿ ಶತ್ರುಗಳ ಮೇಲೆ ನಿಮಗೆ ವಿಜಯ ಪ್ರಾಪ್ತಿಯಾಗುತ್ತೆ. tula ರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ. ಎಲ್ಲ ರೀತಿಯ ಅಭಿವೃದ್ಧಿ, ಗೃಹದಲ್ಲಿ ಶಾಂತಿ, ನಿಮ್ಮ ಮನೇಲಿ ಪೀಸ್ ಆಫ್ ಮೈಂಡ್, ಒಳ್ಳೊಳ್ಳೆ ಟೈಮ್ಗೆ ಉತ್ತಮವಾದ ಆಹಾರ, ಉತ್ತಮವಾದಂತಹ ಭೋಜನಗಳು ಸಿಗುತ್ತೆ. ತಿಂಡಿ ಇರ್ಬೋದು, ಆಹಾರ ಸಿಗ್ಬೋದು ಸಮಯ ಸಮಯಕ್ಕೆ ಅಲ್ವಾ. ಯಾರಿಗೂ ಊಟ ಈ ಕಾಲದಲ್ಲಿ ಊಟ ಇಲ್ಲದೆ ಇರುವಂಥವ್ರು ಭಾಳ ಕಡಿಮೆ, ಆದರೂ ಸಹ ಸಮಯಕ್ಕೆ ಸಿಗಲ್ಲ, ವರ್ಕ್ ಏನೋ ಸಿಗ್ತಿರುತ್ತೆ. ಆದರೆ ನಿಮಗೆ ಈ ವಾರದಲ್ಲಿ ಉತ್ತಮವಾದ ಆಹಾರ ಸಮಯ ಸಮಯಕ್ಕೆ ಸಿಗುವಂತಹ ಲಕ್ಷಣಗಳು tula ರಾಶಿಯವರಿಗಿದೆ. tula ರಾಶಿಯವರಿಗೆ ಈ ವಾರದಲ್ಲಿ ತುಂಬ ಚೆನ್ನಾಗಿದೆ. ರಾಶಿ ಚಕ್ರದಲ್ಲಿ ಎಂಟನೇ ರಾಶಿಯೇ vruschika ರಾಶಿ. ಯಾರ್ಯಾರು vruschika ರಾಶಿಯಲ್ಲಿ ಜನಿಸಿದಿರಿ ಅವರಿಗೆ ಸ್ವಲ್ಪ ಮಕ್ಕಳಿಗೆ ಅನಾರೋಗ್ಯ ಆಗುತ್ತೆ. ಮಕ್ಕಳಿಗೆ ಅನಾರೋಗ್ಯ ಆದಾಗ ತಾಯಿ ತಂದೆಗೆ ಏನಾಗುತ್ತೆ? ಟೆನ್ಷನ್ಸ್, ಮಾನಸಿಕವಾಗಿ ಬೇಸರ, ಮಾನಸಿಕವಾಗಿ ಏನೋ ಒಂಥರ ಬೇಜಾರುಗಳು, ಯಾರಾದರೂ ಒಬ್ಬ ವ್ಯಕ್ತಿಗಳಿಂದ ಅಪಮಾನಗಳಾಗುವಂತಹ ಅವಮಾನ ಅಪಮಾನ ಆಗುವಂತಹ ಲಕ್ಷಣಗಳಿದೆ. ಈ ವಾರ ಸ್ವಲ್ಪ vruschika ರಾಶಿಯವರು ಎಚ್ಚರಿಕೆಯನ್ನು ವಹಿಸಬೇಕು. ರಾಶಿ ಚಕ್ರದಲ್ಲಿ ಒಂಬತ್ತನೇ ರಾಶಿಯೇ dhanassu ರಾಶಿ. ಯಾರ್ಯಾರು dhanassu ರಾಶಿಯಲ್ಲಿ ಜನಿಸಿದಿರಿ ಅವರಿಗೆ ತುಂಬ ಚೆನ್ನಾಗಿದೆ ಈ ವಾರ. ಧೈರ್ಯ ಹೆಚ್ಚಾಗುವಂಥದ್ದು, ಹತ್ತಿರ ಪ್ರಯಾಣದಿಂದ ಸುಖ, ನೀವೆಲ್ಲ ಓಡಾಡೋದ್ರಿಂದ ಸ್ವಲ್ಪ ಸುಖ ಸಿಗುವಂಥದ್ದು. ಸ್ವ ಇಚ್ಛೆ ಸ್ನೇಹದಿಂದ ಬೆಳಿತೀರಿ, ಸ್ವ ಇಚ್ಛೆಯಿಂದ ಮೇಲೆ ಬೆಳೆಯುವಂಥದ್ದು. ಸ್ನೇಹಿತರಿಂದ ಸಹಾಯಗಳು ಈ ವಾರದಲ್ಲಿ ನಿಮಗೆ ಆಗುತ್ತೆ. ಈ ವಾರ dhanassu ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಪ್ರಯಾಣದಲ್ಲೂ ಸಹ ನಿಮಗೆ ಶುಭ ಫಲಗಳು ಸಿಗುತ್ತೆ. ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿಯೇ makara ರಾಶಿ. ಯಾರ್ಯಾರು makara ರಾಶಿಯಲ್ಲಿ ಜನಿಸಿದಿರಿ ಅವರಿಗೆ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವಂಥದ್ದು, ಎಲ್ಲ ಕೆಲಸ ಕಾರ್ಯಗಳಲ್ಲಿ ವಿಜಯ ಪ್ರಾಪ್ತಿಯಾಗುವಂಥದ್ದು, ಉತ್ತಮವಾದಂತಹ ಕೀರ್ತಿ ನಿಮಗೆ ಸಿಗುವಂಥದ್ದು. ಈ ವಾರ ತುಂಬ ಚೆನ್ನಾಗಿದೆ ನಿಮಗೂ ಸಹ makara ರಾಶಿಯವರಿಗೆ. ಆದರೆ ಸ್ವಲ್ಪ ತಾಯಿಯ ಆರೋಗ್ಯದ ಕಡೆ ನೀವು ಗಮನವನ್ನು ಕೊಡಬೇಕಾಗತ್ತೆ. ರಾಶಿ ಚಕ್ರದಲ್ಲಿ ಹನ್ನೊಂದನೇ ರಾಶಿಯೇ ಕುಂಭರಾಶಿ. ಯಾರ್ಯಾರು ಕುಂಭರಾಶಿಯ ಜಾತಕರಿದ್ದೀರಿ ಅವರಿಗೆ ಮಕ್ಕಳಿಗೆ ಆರೋಗ್ಯ ತೊಂದರೆಗಳಾಗುವಂಥದ್ದು, ಪ್ರಯೋಜನಕ್ಕೆ ಬಾರದ ಖರ್ಚುಗಳು, ಏನೋ ಖರ್ಚಾಗ್ತಾನೆ ಇದೆ, ಬಂದಿದ್ದ ದುಡ್ಡೆಲ್ಲ ಇರೋದಿಲ್ಲ, ಏನೋ ಒಂದು ರೀತಿಯಲ್ಲಿ ಖರ್ಚಾಗೋಗುತ್ತೆ. ಅದಕ್ಕೆ ಮನಿ ಮ್ಯಾನೇಜ್ಮೆಂಟ್ ಬಹಳ ಇಂಪಾರ್ಟೆಂಟ್ ಈ ವಾರದಲ್ಲಿ. ಕಾರಣಗಳಿಲ್ಲದೆ ಸಂಬಂಧಿಕರ ಜೊತೆಗೆ ಶತ್ರುತ್ವಗಳು ಉತ್ಪತ್ತಿಯಾಗುವಂಥದ್ದು. ಅದಕ್ಕೆ ಸಂಬಂಧಿಕರ ಹತ್ರ ಮಾತಾಡಬೇಕಾದ್ರೆ ಎಚ್ಚರಿಕೆಯನ್ನು ಈ ವಾರ ವಹಿಸಿ. ಚಿಕ್ಕ ಚಿಕ್ಕ ವಿಚಾರನೇ ದೊಡ್ಡದಾಗಿ ಮನಸ್ತಾಪಗಳಾಗುವಂತಹ ಲಕ್ಷಣಗಳಿದೆ, ಎಚ್ಚರ.
ಈಗ ಕೊನೆ ರಾಶಿ, ರಾಶಿ ಚಕ್ರದಲ್ಲಿ ಹನ್ನೆರಡನೇ ರಾಶಿಯೇ ಮೀನರಾಶಿ. ಮೀನರಾಶಿಯವರಿಗೆ ವಾರದ ಮೊದಲು ಮೂರು ದಿನಗಳು ನಿಮಗೆ ತುಂಬ ಚೆನ್ನಾಗಿದೆ. ಒಡವೆ ಕಾಣಿಕೆಗಳು ನಿಮಗೆ ಸಿಗುವಂಥದ್ದು, ಆಭರಣಗಳನ್ನ ಖರೀದಿ ಮಾಡುವಂಥದ್ದು, ಸುಗಂಧ ದ್ರವ್ಯ ವ್ಯಾಪಾರಗಳನ್ನು ಮಾಡುವಂಥವರಿಗೆ ಲಾಭ ಆಗುವಂಥದ್ದು, ಸನ್ಮಾನಗಳು ಸಿಗುವಂಥದ್ದು. ವಾರದ ಕೊನೆ ನಾಲ್ಕು ದಿನಗಳು ಸ್ವಲ್ಪ ನಿಮಗೆ ಮಾನಸಿಕವಾಗಿ ಅಸ್ವಿ ಅಸ್ತಿ ಅಸ್ವಿತ್ತ ಅಸ್ವಸ್ಥರಾಗುವಂಥದ್ದು, ಮಾನಸಿಕವಾಗಿ ಟೆನ್ಷನ್ಸ್ ಜಾಸ್ತಿ ಆಗುವಂಥದ್ದು, ಶತ್ರುಗಳಿಂದ ಅಪಮಾನಗಳಾಗುವಂತಹ ಲಕ್ಷಣಗಳಿದೆ. ಎಚ್ಚರ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.